JP ನ್ಯೂಸ್ಗೆ ಸ್ವಾಗತ. ನಾನು BN Gopalakrishna. ಇಂದು ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಹುಟ್ಟುಹಬ್ಬವನ್ನು ಕರ್ನಾಟಕದ ಜನತೆಗೆ ತಿಳಿಸುತ್ತಾ, ಸ್ನೇಹಿತರೆ, ಚಿತ್ರರಂಗದಲ್ಲಿ ಮತ್ತು ಚಿತ್ರರಸಿಕರಲ್ಲಿ, ಜನಮನದಲ್ಲಿ ಅವರ ನೆನಪುಗಳನ್ನು ಸದಾ ಹಸನ್ಮುಖಿಯಾಗಿ ಇಟ್ಟ ನಮ್ಮ ಮುತ್ತುರಾಜಣ್ಣ, ಪೌರಾಣಿಕ ಮತ್ತು ಐತಿಹಾಸಿಕ ನಾಟಕವನ್ನು ಎತ್ತಿ ಹಿಡಿದ ನಮ್ಮ ಮುತ್ತುರಾಜಣ್ಣ, ಕನ್ನಡಿಗರಿಗಾಗಿ ಹೋರಾಟ ಮಾಡಿದ ನಮ್ಮ ಕರ್ನಾಟಕದ ಮುತ್ತು ಮುತ್ತುರಾಜಣ್ಣ, ಮಗುವಿನ ಮನಸ್ಸಿನ ಅವರ ಸವಿಯಾದ ಮಾತುಗಳನ್ನು ಕೇಳ್ತಾ ಇದ್ರೆ ಮತ್ತೊಮ್ಮೆ ಮಗದೊಮ್ಮೆ ಆ ನುಡಿಮುತ್ತುಗಳನ್ನು ಕೇಳೋಣ ಅನಿಸುತ್ತೆ. ಅವರು ಮಾತನಾಡುತ್ತಿದ್ದ ಸ್ವಚ್ಛವಾದ ಕನ್ನಡ ಭಾಷೆಯನ್ನು ನಾವು ಅದೇ ರೀತಿಯಲ್ಲಿ ಮಾತನಾಡೋಣ ಅನಿಸುತ್ತೆ. ಕನ್ನಡಿಗರಾದ ನಾವು ಇಂದು ಮಹಾನ್ ಕನ್ನಡದ ಅವಿಸ್ಮರಣೀಯ ನಟ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಹುಟ್ಟುಹಬ್ಬವನ್ನು ದಿನಾಂಕ 24/4/2025ರಂದು ಕರ್ನಾಟಕದಾದ್ಯಂತ ಕನ್ನಡಿಗರೆಲ್ಲರೂ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಇದು ಕನ್ನಡಿಗರಾದ ನಮ್ಮೆಲ್ಲರ ಭಾಗ್ಯ. ಈ ಸುಸಂದರ್ಭದಲ್ಲಿ ಹಾಸ್ಯ ಕಲಾವಿದರು, ಚಿತ್ರನಟರು ಮತ್ತು ರಂಗಭೂಮಿ ಕಲಾವಿದರೂ ಆದಂಥ ಮೈಸೂರು ರಮಾನಂದ್ರವರು ರಾಜಣ್ಣನವರ ಬಗ್ಗೆ ಅವರ ಅನುಭವದ ಮಾತುಗಳನ್ನು ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ.
ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹಾಸ್ಯ ನಟ, ನಾಟಕಕಾರ, ನಿರ್ದೇಶಕ ಮತ್ತು ರಂಗವಿನೋದ, ರಂಗಭೂಮಿಗೆ ಮೀಸಲಾದ ರಂಗಪತ್ರಿಕೆಯ ಸಂಪಾದಕ. ನನ್ನನ್ನು ಈ ದಿನ JP news ತಮ್ಮ ಒಂದು ಚಾನಲ್ನ ಪ್ರಾರಂಭ ಮಾಡಿದ್ದಾರೆ. ಅದು ಎರಡನೇ ವರ್ಷಕ್ಕೆ ಕಾಲಿಟ್ಟಿದೆ. ಅದೆಲ್ಲದಕ್ಕಿಂತ ಮುಂಚೆ ಈ ದಿನ ನನ್ನನ್ನು ಅವರು ಸಂದರ್ಶನ ಮಾಡ್ತಾ ಇರುವಂಥದ್ದು ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮದಿನಾಚರಣೆಯ ಅಂಗವಾಗಿ. 96 ವರ್ಷಕ್ಕೆ ಕಾಲಿಡ್ತಾ ಇದ್ರು ರಾಜ್ಕುಮಾರ್ ಅವರು. ಈಗಿದ್ದೀರೆ, ಈಗಿಲ್ಲ. ಯಾರನ್ನೂ ಬಿಟ್ಟಿಲ್ಲ ಸಾವು. ಕರೆ ಬಂದಾಗ ಹೋಗ್ಬೇಕು ನೀವು ನಾವು. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತನಾಡೋದಕ್ಕಿಂತ ಮುನ್ನ ಕನ್ನಡ ಚಿತ್ರರಂಗ 1934ರಲ್ಲಿ ಪ್ರಪ್ರಥಮ ಚಿತ್ರ ಬರುತ್ತೆ, ಸತಿ ಸುಲೋಚನ.
ಅದು ಬಂದಾದ ನಂತರದಲ್ಲಿ 35ನೇ ಇಸ್ವಿಯಲ್ಲಿ ಒಂದೇ ಚಿತ್ರ ಬಿಡುಗಡೆ ಆಗುತ್ತೆ, 36ನೇ ಇಸ್ವಿಯಲ್ಲೂ ಒಂದೇ ಚಿತ್ರ ಬಿಡುಗಡೆ ಆಗುತ್ತೆ. ಅಂದರೆ ಆ ಪ್ರಾರಂಭ ದಿನದಲ್ಲಿ ಒಂದು ಎರಡು ಚಿತ್ರಗಳು ಮಾತ್ರ ಬರ್ತಾ ಇತ್ತು. 1963ರಲ್ಲಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಆಗ 15 ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಬಹಳ ಪ್ರಖ್ಯಾತಿ ಪಡೆದಂತ ನಟರು ಅಭಿನಯಿಸಿದಿದೆಯಲ್ಲ, ಬಹಳ ಕಷ್ಟ. ಒಂದು ಪೌರಾಣಿಕ ಚಿತ್ರ, ಒಂದು ಐತಿಹಾಸಿಕ ಚಿತ್ರ, ಒಂದು ಸಾಮಾಜಿಕ ಭಿನ್ನ, ಹಗಲು ರಾತ್ರಿ ಶ್ರಮ ವಹಿಸಿ ಮಾಡ್ತಾ ಇರ್ತಾರೆ. ಈಗ್ಲಾಗೆ ಅವತ್ತಿನ ದಿನಗಳಲ್ಲಿ ಎಲ್ಲ ಚಿತ್ರೀಕರಣ ಎಲ್ಲ ಮದ್ರಾಸು. ಕನ್ನಡ ಚಿತ್ರರಂಗವನ್ನ ಬೆಳೆಸುಳಿಸಿದಂತ ಮಹನೀಯರಲ್ಲಿ ಅಗ್ರಪಂಕ್ತಿಗೆ ಸೇರುವಂತವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು. ಅವರು ಇಲ್ಲ ಈಗ, ವಿಷ್ಣುವರ್ಧನ್ ಅವರು ಇಲ್ಲ, ಶಂಕರ್ ನಾಗು ಇಲ್ಲ, ಅದರೆಲ್ಲ ಅವರೆಲ್ಲ ದೊಡ್ಡವರು. ಅದಕ್ಕೆ ನಮ್ಮ CV Shivashankar ಅವರು ಒಂದು ಮಾತಾಡಿದ್ದಾರೆ, ಒಂದು ಗೀತೆಯಲ್ಲಿ ಬರೀತಾರೆ. ಆ ಗೀತೆಯನ್ನು ಹೇಳಿ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತೀನಿ. ದೊಡ್ಡವರ ದೇಹವದು ಅಳಿದರಿನಂತೆ ಅವರಾತ್ಮ ನುಡಿಗಳದು ಎಂದೆಂದಿಗೂ ಅಮರ. ಅದು ಅಳಿಸೋದಕ್ಕಾಗೋದೇ ಇಲ್ಲ. ನೋಡಿ, ಮುತ್ತುರಾಜರವರು ಪ್ರಾರಂಭದಲ್ಲಿ ಬಾಲಕನಾಗಿದ್ದಾಗ ಭಕ್ತ ಪ್ರಹ್ಲಾದ ಅನ್ನೋ ಒಂದು ಸಿನಿಮಾದಲ್ಲಿ ಬಾಲಕನ ಪಾತ್ರದಲ್ಲಿ ಅಭಿನಯಿಸ್ತಾರೆ. ಆನಂತರ ಎರಡನೇ ಚಿತ್ರ ಶ್ರೀನಿವಾಸ ಕಲ್ಯಾಣದಲ್ಲಿ 7 ಜನ ಸನ್ಯಾಸಿಗಳಲ್ಲಿ ಅವರು ಒಬ್ಬರು ಸನ್ಯಾಸಿಯಾಗಿರ್ತಾರೆ. ಸಿನಿಮಾನ ನೋಡಕ್ ಹೋಗಿರ್ತಾರೆ, ಟಿಕೆಟ್ ಕೊಟ್ಟು ಅವ್ರ ಸೀನ್ ನೋಡೋ ಅಷ್ಟೊತ್ತಿಗೆ ಯಾರು ನೋಡೋದ್ರೊಳಗೆ ಸೀನೆ ಹೊರಟಾಗಿರುತ್ತೆ. ಅದನ್ನ ರಾಜ್ಕುಮಾರ್ ಅವರೇ ಸ್ವತಃ ಹೇಳಿದ್ದಾರೆ. ಆನಂತರ 1954ನೇ ಇಸ್ವಿ ಕನ್ನಡ ಚಿತ್ರರಂಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಬ್ಬ ನಟನನ್ನ ಬರಮಾಡ್ಕೊಳ್ತಾರೆ. ಹೇಳ್ಬೇಕು ಅಂದ್ರೆ ನಾನು 1954ರಲ್ಲೇ ಹುಟ್ಟಿರೋದು. ಆ ಸಮಯದಲ್ಲಿ ನಮ್ಮ ಮುತ್ತುರಾಜರವರಿಗೆ ರಾಜ್ಕುಮಾರ್ ಅನ್ನೋ ಹೆಸರನ್ನ ನಾಮಕರಣ ಮಾಡಿ ಮೊದಲನೇ ಸಿನಿಮಾ ಬೇಡರ ಕಣ್ಣಪ್ಪ ಬಿಡುಗಡೆ ಆಗುತ್ತೆ. ಬೇಡರ ಕಣ್ಣಪ್ಪ ರಿಲೀಸ್ ಆಗೋದ್ಮೇಲೆ ಒಬ್ಬೊಬ್ಬೊಬ್ಬ ಅದು ಎಲ್ಲ ಕಡೆಯೂ ಮನೆ ಮಾತಾಗ್ತದೆ. ಆನಂತರ ಸೋದರಿ ಮಾಡ್ತಾರೆ. ಆನಂತರ ಸುಮಾರು ಚಿತ್ರಗಳಲ್ಲಿ ಎಲ್ಲ ಪ್ರಕಾರದ ಪಾತ್ರಗಳನ್ನು ಮಾಡ್ತಿದ್ದಂಥವ್ರು ಯಾರಾದ್ರೂ ಇದ್ರೆ ಇಡೀ ಪ್ರಪಂಚದಲ್ಲಿ ಅದು ಡಾಕ್ಟರ್ ರಾಜ್ಕುಮಾರ್ ಅವರೊಬ್ಬರೇ ಘಂಟಾಘೋಷವಾಗಿ ಹೇಳ್ತೀನಿ. ನೋಡಿ, ರಾಜ್ಕುಮಾರ್ ಅವರಿಗೆ ಕೆಂಟಕಿ ಕರ್ನಲ್ ಪ್ರಶಸ್ತಿ ಕೊಡಬೇಕು ಅಂತೇಳಿ ಎಲ್ಲರನ್ನೂ ಆಯ್ಕೆ ಮಾಡ್ತಾರೆ. ಆಯ್ಕೆ ಸಮಿತಿಯಲ್ಲಿ ಆಯ್ಕೆ ಮಾಡಿದಾಗ ಒಂದ್ ಕಡೆ ಚಾರ್ಲಿ ಚಾಪ್ಲಿನ್ ಅವರು ಬರ್ತಾರೆ, ಮತ್ತೊಂದ್ ಕಡೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಬರ್ತಾರೆ.
ಆದ್ರೆ ಚಾರ್ಲಿ ಚಾಪ್ಲಿನ್ ಅವರು ನಗಿಸೋ ಪಾತ್ರವನ್ನು ಎಲ್ಲಾ ತರದಲ್ಲೂ ಮಾಡಿರ್ತಾರೆ. ಅವರು ಪೌರಾಣಿಕ ಐತಿಹಾಸಿಕ ಪಾತ್ರಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡ್ರಲ್ಲ. ರಾಜ್ಕುಮಾರ್ ಅವರು ಎಲ್ಲಾ ಪಾತ್ರಗಳಲ್ಲೂ ತೊಡಗಿಸ್ಕೊಂಡ್ಬಿಟ್ಟಿರ್ತಾರೆ. ಆದ್ರಿಂದ ಏನಾಗುತ್ತೆ, ಕೆಂಟಕಿ ಕರ್ನಲ್ ಪ್ರಶಸ್ತಿಯನ್ನ ಪ್ರಪಂಚದಲ್ಲಿ ಪಡೆದಂತ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು. ಅದನ್ನ ನಾವು ಮರೆಯೋ ಹಾಗೆ ಇಲ್ಲ. ಅದು ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಆನಂತರದಲ್ಲಿ ನಿರಂತರವಾಗಿ ಅವರು ಕನ್ನಡ ಭಾಷೆಯಲ್ಲೇ ನಟಿಸ್ತಾ ಬಂದರು. ಆಮೇಲೆ ಕನ್ನಡ ಪರವಾಗಿ ಧ್ವನಿಯನ್ನ ಎತ್ತದಂಥವ್ರು. ನಮಗೆ ಅಂತಲ್ಲ, ಸುಮಾರು ಜನರಿಗೆ ನಮ್ಮ ನಡವಳಿಕೆ ಆಗಿರ್ಬೇಕು, ನಾವು ಮನೆಗಳಲ್ಲಿ ಆಗಿರ್ಬೇಕು, ನಮ್ಮ ಕನ್ನಡವನ್ನ ನಾವು ಯಾವ ರೀತಿ ಸದ್ಬಳಕೆ ಮಾಡಬೇಕು, ಅಲ್ಪ ಪ್ರಾಣ ಅಪಭ್ರಂಶು ಏನೂ ಇಲ್ಲದೆ ಸರಿಯಾದ ರೀತಿಯಲ್ಲಿ ಮಾತನಾಡೋ ಬಗೆಯಾಗಿ ಅಂತ ಎಲ್ಲವನ್ನು ನಮ್ಗೆ ಕಲಿಸ್ಕೊಟ್ಟವರು ನಮ್ಮ ರಾಜ್ಕುಮಾರ್ ಅವರು. ಅವರ ಜನ್ಮ ದಿನಾಚರಣೆ ಬರ್ತದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಪ್ರಪಂಚದ ಇತಿಹಾಸದಲ್ಲಿ, ಇಡೀ ಪ್ರಪಂಚದಲ್ಲಿ ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಎರಡು ಪುಸ್ತಕಗಳು ಬಂದಿದೆ. ಡಾಕ್ಟರ್ ರಾಜ್ಕುಮಾರ್ ಸಮಗ್ರ ಚರಿತ್ರೆ ಒಂದು, ಎರಡು ಸಂಪುಟಗಳಲ್ಲಿ, ಎರಡು ಸಂಪುಟಗಳಲ್ಲೂ ತುಂಬಾ ಮಹನೀಯರು ಗಣ್ಯರೆಲ್ಲ ಕೆಲಸ ಮಾಡಿದ್ದಾರೆ. ಅದರಲ್ಲಿ 212 ಚಲನಚಿತ್ರಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರುವ ಚಿತ್ರಗಳ ಸಂಖ್ಯೆ ಅಂತ ಹೇಳ್ತಾರೆ. ಇತಿಹಾಸದಲ್ಲಿ ತಪ್ಪಾಗಬಾರ್ದು. ನಾನೆಲ್ಲ ಗೊತ್ತಿದೆ ಅಂತನಲ್ಲ, ಆತ್ಮಹತ್ಯೆನೇ ಮಾಡ್ಕೊಳ್ತಿಲ್ಲ. ಒಂದು ಸಿನಿಮಾವನ್ನ ಇದರಲ್ಲಿ ಬಿಟ್ಟುಬಿಟ್ಟಿದ್ದಾರೆ ಪುಸ್ತಕದಲ್ಲಿ. ಅದು ಅನುರಾಧ ಅನ್ನೋದು 1967ರಲ್ಲಿ ಈ ಸಿನಿಮಾ ಬಂದಿತ್ತು. ನಾನು ನೋಡಿದ್ದೆ. ನನಗವಾಗ 13 ವರ್ಷ. ಅದು ಮೈಸೂರಿನ ಲಕ್ಷ್ಮೀ ಚಿತ್ರಮಂದಿರದಲ್ಲಿ ನೋಡಿದ್ದೆ. ಆ ಸಮಯದಲ್ಲಿ ನಾನು 8ನೇ ತರಗತಿಗೆ ಹೋಗಿ ಸೇರ್ತಾ ಇದ್ದೆ. ಸೇರ್ತಾ ಇದ್ದಾಗ ಅನುರಾಧ ಅಂತಾನೆ ಯಾಕೆ ಹೇಳ್ತೀನಿ ಅಂತಂದ್ರೆ, ನನಗೆ ಪಾಠ ಮಾಡ್ತಾ ಇದ್ರು ಮೇಷ್ಟ್ರು NR Bhaskar ಅಂತೇಳಿ. ನಾನಿಲ್ಲಿ ಬರೀತಾ ಇದ್ದೆ, ಈಗ ಮೇಷ್ಟ್ರು ನೋಡ್ತಿದ್ದೆ, ಬರೀತಿದ್ದೆ, ನೋಡಿದೆ, ಏಯ್ ನನ್ನನ್ನು ಯಾಕೋ ನೋಡ್ತೀಯಾ, ಬರೆಯೋ ಅನ್ನೋರು. ತಿರ್ಗಾ ಈಗ ಬರೀತಿದ್ದೆ, ಈಗ ಯಾಕೋ ನೋಡ್ತಿದ್ಯಾ ಅನ್ನೋರು. ಸರ್ ನಿನ್ನೆ ನೀವು ಮಾಡಿರೋ ಸಿನಿಮಾ ನೋಡಿದೆ ಸರ್. ಓ, ಸಿನಿಮಾ ನೋಡೋ ಅಭ್ಯಾಸ ಇದೆಯೋ, ಯಾವ ಸಿನಿಮಾ ನೋಡಿದೆ ಅಂದ್ರು. ಅನುರಾಧ ನೋಡಿದೀನಿ ಸರ್ ಅಂತ ಹೇಳಿದೆ. ಅನುರಾಧ ಸಿನಿಮಾದಲ್ಲಿ ಅವರು NR Bhaskar ಅಂದ್ರೆ ಹೇಳಿದ್ರೆ ನಮ್ಮ ಕನ್ನಡ ಚಿತ್ರರಂಗ ಕಂಡಂತ ಕಲಾರತ್ನ KS ಅಶ್ವತ್ಥರವರ ಬಾಮೈದ ಅವರು. ಅವರು ನನಗೆ ಮೇಷ್ಟ್ರಾಗಿದ್ರು. ಅದರಲ್ಲಿ ರಾಜ್ಕುಮಾರ್ ಅವರು ಒಂದು ಚಿಕ್ಕ ಪಾತ್ರದಲ್ಲಿ ಬರ್ತಾರೆ. ಒಂದು ಪೌರಾಣಿಕ ಡ್ರೆಸ್ ಹಾಕಿರ್ತಾರೆ. ಬೆಂಗಳೂರು ನಾಗೇಶ್ ಏನು ರಾಜ್ಕುಮಾರ್ ಅವ್ರಿಗೆ ಇಂಗ್ಲಿಷ್ ಮಾತನಾಡೋದನ್ನ ಕಲಿಸ್ಕೊಡ್ತಿದ್ದಂತ ನಮ್ಮ ಬೆಂಗಳೂರು ನಾಗೇಶ್ ಈಗಲೂ ನಮ್ಮ ಜನಪ್ರಿಯ ಅಪಾರ್ಟ್ಮೆಂಟ್ ಅಲ್ಲಿ 86 ವರ್ಷ ದಾಟಿ ಈಗಲೂ ಇದ್ದಾರೆ. ಅವ್ರನ್ನ ರಾಜ್ಕುಮಾರ್ ಅವರು ಗುರುಗಳು ಅಂತಾನೆ ಮಾತಾಡ್ತಾ ಇದ್ರು. ಅವರ ಕಾಂಬಿನೇಷನ್ ಒಂದು ಚಿತ್ರ ಬಂದಿದೆ. ಆ ಚಿತ್ರ ಇಲ್ಲಿ ದಾಖಲಾಗಿಲ್ಲ, ದಾಖಲಾಗಬೇಕು. ಯಾಕೆ ಅಂತ ಹೇಳಿದ್ರೆ ಇತಿಹಾಸ. ಇನ್ನು ಒಂದು, ನೀವು ಕೆಲವರೆಲ್ಲ ನೋಡಿ, ರಾಜ್ಕುಮಾರ್ ಅವರು ಮಾಡದೇ ಇರುವಂತ ಪಾತ್ರವೇ ಇಲ್ಲ. ಅದರಲ್ಲಿ ಒಂದೆರಡು ಮೂರು ನಿಮ್ಗೆ ಹೇಳ್ತೀನಿ. ಭೂಪತಿ ರಂಗ, ಭೂಪತಿ ರಂಗ ಅನ್ನೋ ಸಿನಿಮಾದಲ್ಲಿ ಒಂದು ದೃಶ್ಯದಲ್ಲಿ ಮೊಟ್ಟೆ ಹಾಕೊಳ್ತಾರೆ, ಇನ್ನೊಂದ್ಸರಿ ಓ ಅಂದ್ರೆ ಮಾಟ ಮಂತ್ರ ಮಾಡೋ ತರ, ಇನ್ನೊಂದ್ರೆ ಕೋಳಿ ಮರಿ ಆಚೆ ಬರುತ್ತೆ. ಆ ತರ ದೃಶ್ಯವನ್ನ ಯಾರಾದ್ರೂ ಮಾಡೋದಕ್ಕಾಗುತ್ತಾ? ಮಾಡೋದಿಲ್ಲ. ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಎಲ್ಲಾ ರೀತಿ ಪಾತ್ರಗಳನ್ನು ಮಾಡಿದಂತ ಬಂದಾಗ 68ರ ಸಮಯದಲ್ಲಿ ಆಪರೇಷನ್ ಜಾಕ್ಪಾಟ್ ನಲ್ಲಿ 99 CID 999 ಅಂತೇಳಿ ಸಿನಿಮಾವನ್ನ ಮಾಡ್ತಾರೆ. ಅದರಲ್ಲಿ ಹಿಂದಿ ಚಿತ್ರರಂಗದ ಪ್ರಖ್ಯಾತ ನಟಿ ರೇಖಾರವರು ರಾಜ್ಕುಮಾರ್ ಅವರ ಜೋಡಿಯಾಗಿ ಅಭಿನಯಿಸಿರ್ತಾರೆ. ಮಹಾನ್ ನಟಿ ಅವರು. ಇಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ, ಈ ಕಡೆ ಆಪರೇಷನ್ ಜಾಕ್ಪಾಟ್ ನಲ್ಲಿ CID 99 ನಡೀತಾ ಇರುತ್ತೆ ರಾಜ್ಕುಮಾರ್ ಅವ್ರದ್ದು. ಇನ್ನೊಂದು ಕಡೆ ಕೃಷ್ಣದೇವರಾಯ ಸಿನಿಮಾನ ಈಗ ಶೂಟಿಂಗ್ ನಡೀತಾ ಇರುತ್ತೆ. ಇದು ಒಂದು ಬಾಂಡ ಶೈಲಿ ಸಿನಿಮಾ, ಕೃಷ್ಣದೇವರಾಯ ಐತಿಹಾಸಿಕ. ಅದು ರಾಜ್ಕುಮಾರ್ ಅವರು ಅಲ್ಲೂ ಪಾತ್ರ ಮಾಡ್ತಾ ಇರ್ತಾರೆ, ಇಲ್ಲೂ ಪಾತ್ರ ಮಾಡ್ತಾ ಇರ್ತಾರೆ. ಇಲ್ಲಿ ಬಂದಾಗ ಕೃಷ್ಣದೇವರಾಯನಿಗೆ ತಾದಾತ್ಮ್ಯದಿಂದ ಪರಕಾಯ ಪ್ರವೇಶ ಮಾಡ್ಬಿಡ್ತಾರೆ. ಅಲ್ಲೋದ್ರೆ ಅವರ ಬಾಂಡ ಶೈಲಿಯಲ್ಲಿ ಅವ್ರು ಅದ್ ಮಾಡ್ತಾರೆ. ಆ ತರ ನಟರು ಯಾರು ಇರಲ್ಲ. ಈ ಈ ಈ ರೀತಿ ಪುಸ್ತಕ ಇದು, ಈ ಪುಸ್ತಕ ನಾನು ಕೊಂಡ್ಕೊಂಡೆ. ನಾನು ರಾಜ್ಕುಮಾರ್ ಅಂತಲ್ಲ, ಕನ್ನಡ ಚಿತ್ರರಂಗದಲ್ಲಿ ನಾನು ಬುದ್ಧಿ ತಿಳಿದಾಗ್ಲಿಂದ ಸುಮಾರು ಒಂದು 2000 ಇಸ್ವಿ ತನಕ ಕನ್ನಡ ಚಿತ್ರರಂಗದಲ್ಲಿ ಬಂದಂತ ಎಲ್ಲ ಚಿತ್ರಗಳನ್ನು ನೋಡಿದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅಭಿನಯಿಸಿರೋ ಬಹುತೇಕ ಎಲ್ಲಾ ಚಿತ್ರಗಳನ್ನು 1 2 3 3 5 5 ಬಾರಿ ನೋಡಿರುವಂತದ್ದು ಇದೆ. ಲಗ್ನ ಪತ್ರಿಕೆ ಅನ್ನೋ ಸಿನಿಮಾನ ಹಾಡ್ಗೋಸ್ಕರ ಸೀನ ಸುಬ್ಬು ಸುಬ್ಬು ಸೀನು ಸೀನ ಸುಬ್ಬು ಸುಬ್ಬು ಆ ಸಿನಿಮಾನ ನೋಡೋದು ಒಂದು 8-10 ಸಾರಿ ನೋಡಿದ್ದೀನಿ. ಇದೆಲ್ಲದಕ್ಕಿಂತ ಈ ತರ ಪುಸ್ತಕ ಬಂದಿರೋದು ಪ್ರಪಂಚದ ಇತಿಹಾಸದಲ್ಲಿ ಒಬ್ಬ ನಟರಿಗೆ ವಿಶ್ವದಲ್ಲೇ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು. ಈ ಜನ್ಮ ದಿನಾಚರಣೆ ದಿನ ನಾವು ತಿಳಿಸ್ಬೇಕು, ಪ್ರಪಂಚದಲ್ಲಿ ಇರತಕ್ಕಂತಹ ಅಭಿಮಾನಿ ವೃಂದಕ್ಕೆ ತಿಳಿಸ್ಬೇಕಾಗಿರುತ್ತೆ ನಾವು. ಇನ್ನೊಂದು, ರಾಜ್ಕುಮಾರ್ ಅವರು ಇದು ಒಂದು ಮುತ್ತಿನ ಕತೆ. ಒಂದು ಮುತ್ತಿನ ಕಥೆಯಲ್ಲಿ 50 ಅಡಿ ನೀರಿನಲ್ಲಿ ಒಂದು ಬಾಕ್ಸಿಂಗ್ ಸೀನ್ ಇದೆ, ಫೈಟಿಂಗ್ ಸೀನ್ ಇದೆ. ಅದರಲ್ಲಿ ಶಂಕರ್ನಾಗ್ ಅವರ ನಿರ್ದೇಶನ, ಅವರ ಪಾದರಸ ಬಿಡಿ, ರಾಜ್ಕುಮಾರ್ ಅವ್ರಿಗೆ ಮಾಸ್ಕ್ ಹಾಕೊಳ್ದೆ 50 ಅಡಿ ಕೆಳಗಡೆ ಫೈಟ್ ಮಾಡ್ತಾರೆ ನೀರಿನಲ್ಲಿ. ಆ ತರ ಪ್ರಪ್ರಥಮವಾಗಿ ಮಾಡಿದಂತ ನಟರು ಯಾರಾದ್ರೂ ಇದ್ರೆ ಅದು ನಮ್ಮ ಕನ್ನಡದ ಡಾಕ್ಟರ್ ರಾಜ್ಕುಮಾರ್ ಅವರೊಬ್ಬರೇ. ಇನ್ನು ಇಲ್ಲಿ ಕೆಲವು ವಿಚಾರಗಳನ್ನ ಹೇಳ್ಬೇಕಾಗಿರುತ್ತೆ. ಏನಂತಂದ್ರೆ ಒಂದು ಮುತ್ತಿನ ಕತೆ, ಆಮೇಲೆ ಇನ್ನು ಕನ್ನಡದ ಬಗ್ಗೆ ವಿರೋಧವನ್ನ ವ್ಯಕ್ತಪಡಿಸಿದಾಗ ಡಾಕ್ಟರ್ ರಾಜ್ಕುಮಾರ್ ಅವರೇ ಮುಂದಾಳತ್ವದಲ್ಲಿ ನಿಂತ್ಕೊಂಡು ಕನ್ನಡಿಗರಿಗೆ ಎಲ್ರಿಗೂ ಬೆಂಬಲವಾಗಿ ನಿಂತು ಹೋರಾಟದಲ್ಲಿ ಭಾಗಿಯಾಗ್ತಾರೆ, ಕನ್ನಡಿಗೆ ಸ್ಫೂರ್ತಿಯ ನೆಲೆಯಾಗ್ತಾರೆ. ಇವತ್ತಿನ ದಿನ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ಜನ್ಮ ದಿನಾಚರಣೆ ಅಂಗವಾಗಿ ಪ್ರಪಂಚದಾದ್ಯಂತ ಸಂಘಟನೆಗಳು, ಮೊಬೈಲು ಬಿಡಿ, ಎಲ್ಲರ ಕೈಯಲ್ಲೂ ಜನ್ಮ ದಿನಾಚರಣೆ ಶುಭಾಶಯಗಳು ಶುಭಾಶಯಗಳು ಅನ್ನೋರು ಎಲ್ಲ ಹೇಳ್ತಾರೆ. ಅದೆಲ್ಲದಕ್ಕಿಂತ ಬಹಳ ಮುಖ್ಯವಾದ ಒಂದು ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಪ್ರಪಂಚದಲ್ಲಿ ಅದ್ವಿತೀಯದ ನಟರು ಯಾರಾದ್ರೂ ಇದ್ರೆ ಮೊದಲನೇ ಪಂಕ್ತಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರೊಬ್ಬರೇ. ಅವ್ರಿಗೆ ಭಾರತದ ಒಂದು ಏನು ಪ್ರಸಿದ್ಧವಾದ ಒಂದು ಭಾರತ ರತ್ನ ಪ್ರಶಸ್ತಿ ಇದೆಯಲ್ಲ, ಅದು ಕೊಡಮಾಡ್ಬೇಕು. ಅದನ್ನ ಕೊಡಬೇಕು ಅಂತ ಹೇಳಿದ್ರೆ ನಮ್ಮ ಇಲ್ಲಿಯ MP ಅವರು, MLAಗಳು ಅದನ್ನ ಒತ್ತಾಯ ಮಾಡಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ಕೊಡೋ ರೀತಿಯಲ್ಲಿ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಈ ರೀತಿ ನಟರು ಮುಂದೆ ಖಂಡಿತ ಹುಟ್ಟುತ್ತಾರೋ ಇಲ್ವೋ ಗೊತ್ತಿಲ್ಲ, ಈಗ ಹುಟ್ಟಿದ್ದಾರೆ. ಅವ್ರ ಬಗ್ಗೆ ನಾವು ಜನ್ಮ ದಿನಾಚರಣೆ ಆಚರಿಸೋಣ. ಆಚರಿಸೋದ್ ಜೊತೆಗೆ ನಮ್ಮ ಕನ್ನಡದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಇವತ್ತು ಪ್ರೇಕ್ಷಕರು ಬರ್ತಾ ಇಲ್ಲ ಅಂತ ಹೇಳ್ತಾರೆ. ನೋಡಿ, ನಮ್ಮ ನಾಯಕ ನಟರಿಗೂ ಈಗ ರಾಜ್ಕುಮಾರ್ ಅವರು 15 ಚಿತ್ರಗಳನ್ನ 1963ರಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಎಷ್ಟು ಟೈಟ್ ಶೆಡ್ಯೂಲ್ ಇರುತ್ತೆ. ಇವತ್ತಾದ್ರೂ ಮೊಬೈಲ್ ಇದೆ, ಮೊಬೈಲ್ ಇಲ್ಲ ಏನಿಲ್ಲ. ನಮಗೆ ಮದ್ರಾಸಲ್ಲಿ ಶೂಟಿಂಗ್ ಕೊಡ್ತಾ ಇದ್ದೆ, ರಾತ್ರಿ ಹೊತ್ತು ಸಮಯ, ನೈಟ್ ಅಂಡ್ ಡೇ ಕೆಲಸ ಮಾಡೋರು. ಅಂದ್ರೆ 15 ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ತೊಡಗಿಸ್ಕೊಂಡಿದ್ದಾರೆ, ಅವಿರತವಾದ ಶ್ರಮವನ್ನು ಹಾಕಿದ್ದಾರೆ. ಆ ಶ್ರಮವನ್ನ ನಾವ್ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ನಮ್ಮ ಇತ್ತೀಚಿನ ಕೆಲವು ನಾಯಕ ನಟರು ಮಾಡ್ಬೇಕು. ಯಾಕೆ ಅಂತಂದ್ರೆ ಒಂದೊಂದೇ ಚಿತ್ರ ನಾವು ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಕೂತ್ಕೊಳ್ಳೋದಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಮಹಿಷಾಸುರ ಮರ್ದಿನಿ ಅನ್ನೋ ಸಿನಿಮಾ ಮಾಡ್ತಾರೆ. ಆ ಸಿನಿಮಾನ ಬೇರೆ ಯಾವ ಭಾಷೆಯಲ್ಲೂ ಮಾಡೋಕ್ಕಾಗಲ್ಲ, ಯಾವ ನಟರು ಒಪ್ಪೋದಿಲ್ಲ. ತೆಲುಗಿನಲ್ಲಿ ನಾಗೇಶ್ವರರಾವ್, ಎನ್ ಟಿ ರಾಮರಾವ್ ಥಿಯೇಟರ್ ಅಲ್ಲಿ ಮುಸುಕಾಕೊಂಡ ಸಿನಿಮಾ ನೋಡ್ತಾರೆ. ಮಹಿಷಾಸುರ ಮರ್ದಿನಿ ಡಬ್ ಆಗಿರುತ್ತೆ, ಎಲ್ಲ ಭಾಷೆಗೂ ಡಬ್ ಆಗುತ್ತೆ ಅದು ಮಹಿಷಾಸುರ ಮರ್ದಿನಿ. ಅಂತ ವೀರಾವೇಶದ ರಾಕ್ಷಸನ ಪಾತ್ರವನ್ನ ಯಾರು ಮಾಡೋದಕ್ಕೆ ಒಪ್ಪೋದಿಲ್ಲ. ಅದು ತರ್ಜುಮೆಯಾಗಿ ಪ್ಯಾನ್ ಇಂಡಿಯಾ ಮೂವಿ ಯಾವಾಗದು ಎಲ್ಲ ಕಡೆ 100 100 ದಿನ 25 ವಾರಗಳು ಹೋಗುತ್ತೆ. ಅನೇಕ ರಾಜ್ಕುಮಾರ್ ಅವರ ಚಿತ್ರಗಳು ತೆಲುಗು, ತಮಿಳಿಗೆ, ಈ ಮರಾಠಿ ಇದಕ್ಕೆಲ್ಲ ಹೋಗಿ ತುಂಬಾ ಚಿತ್ರಗಳು ಓಡಿದೆ.
ಆಮೇಲೆ ಬಂಗಾರದ ಮನುಷ್ಯ ಅನ್ನೋ ಒಂದು ಚಿತ್ರ ಬರುತ್ತೆ. ಬಂದಾಗ ಏನಾಗುತ್ತೆ, ನೂರಾರು ಎತ್ತಿನ ಗಾಡಿಗಳಲ್ಲಿ ಜನ ಬರ್ತಾರೆ, ನೋಡ್ತಾರೆ. ಜೊತೆಗೆ ಓದಿರೋ ವಿದ್ಯಾವಂತರು ಬೇರೆ, ಬುದ್ಧಿವಂತರು ಬೇರೆ, ಸಂಸ್ಕಾರವಂತರಾಗಬೇಕು. ಸಂಸ್ಕಾರವಂತರಾಗೋದ್ರ ಜೊತೆಗೆ ಓದಿರೋ ವಿದ್ಯಾವಂತರು, ಬುದ್ಧಿವಂತರು ಅವರ ಜಮೀನಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು, ಈ ಬಹಳ ಮುಖ್ಯಪ್ಪ, ರೈತರು ಇರಬೇಕು, ರೈತರಿದ್ರೇನೆ ನಮಗೆ ಹಸಿವಿಗೆ ನೀಡೋದು ಅನ್ನವನ್ನ ಅನಕ್ಷರಸ್ಥರಿಗೆ ಕಲಿಸಬೇಕು ಪಾಠವನ್ನ ಅನ್ನೋದನ್ನ ಹೇಳ್ತಾರೆ ರಾಜ್ಕುಮಾರ್ ಅವರು. ಇದೆಲ್ಲವನ್ನು ನಾನು ಮನ್ಸು ಇಚ್ಛೆ ನನಗೆ ಗೊತ್ತಿರೋಷ್ಟು ವಿಚಾರವನ್ನು ಹೇಳ್ತೀನಿ. ಖಂಡಿತವಾಗ್ಲೂ ನಾನು ಮತ್ತೊಮ್ಮೆ ಕೇಳ್ಕೊಳ್ಳೋದಿಷ್ಟೇ, ರಾಜ್ಕುಮಾರ್ ಅವರು ನಿಜವಾಗ್ಲೂ ಇಲ್ಲಿ ಕಲೆಗೆ ಜಾತಿ ಇಲ್ಲ, ಜಾತಿಯನ್ನ ಕಟ್ಟಬಾರದು. ನಾವೆಲ್ಲರೂ ಒಂದೇ ಕುಟುಂಬದ. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನಾನು ಪ್ರಪ್ರಥಮವಾಗಿ ನೋಡಿದ್ದು ನನ್ನ 13ನೇ ವರ್ಷದಲ್ಲಿ. ನಾನು ಮೈಸೂರಿನವನು ಮೂಲತಃ. ಮೈಸೂರಿನಲ್ಲಿ ಈ ಜಯನಗರದ ರೈಲ್ವೆ ಗೇಟ್ ಇದೆ, ಅಲ್ಲಿ ಶೂಟಿಂಗ್ ಮಾಡ್ತಿದ್ರು ಮನಸ್ಸಾಕ್ಷಿ. ನಾನು 7ನೇ ತರಗತಿಯಲ್ಲಿ ಇದ್ದೆ ಅವಾಗ. 7ನೇ ತರಗತಿಯಲ್ಲಿ ಹೋಗಿದ್ದಾಗ ನಾನು ಸಿನಿಮಾ ನೋಡಿದ್ದೆ ಅವಾಗ ರಾಜ್ಕುಮಾರ್ ಅವ್ರದ್ದು. ಹೋಗ್ಬಿಟ್ಟು ಧ್ವನಿ ಸುರುಳಿ ಕೇಳ್ತಾ ಇದ್ವಿ ರೇಡಿಯೋದಲ್ಲಿ. ಹೋಗ್ಬಿಟ್ಟು ಸಾರ್ ನಮಸ್ಕಾರ ಸಾರ್ ಅಂದ್ಬಿಟ್ಟು ಕೈ ಕೊಟ್ಟು, ಏನಪ್ಪ ನಿನ್ನ ಹೆಸರು ಮಾತಾಡೋದು, ನಮ್ಗೆ ಖುಷಿ ಗೊತ್ತು. ನಾನು ಎಲ್ರಿಗೂ ಹೇಳ್ತಾ ಇದ್ದೆ ರಾಜ್ಕುಮಾರ್ ಮಾತಾಡ್ಸ್ಬಿಟ್ಟೆ ಅಂತ. ನಮ್ಮ ಕನ್ನಡದ ಬಗ್ಗೆ ಬರೆದಂತೆ ಬೆಳೆಸುವ ಭಾಷೆ, ಸಿರಿವಂತ ಬರಹದ ಭಾಷೆ ಕನ್ನಡ, ನಮ್ಮ ಕಸ್ತೂರಿ ಕನ್ನಡ. ದ್ರಾವಿಡ ದೊಡರಲ್ಲಿ ಅಣುವಾಗಿ ಕಣವಾಗಿ ನಳನಳಿಸಿ ಉದಯಿಸಿತ್ತು ನಮ್ಮ ಚೆಲುವಿನ ಕನ್ನಡ. ಚಿಂತಕ ಕುವೆಂಪು, ನಾದಲೋಕದ ಬೇಂದ್ರೆ, ಗೋವಿಂದ ಪೈ, ಗಟ್ಟಿಗ ಗುಂಡಪ್ಪ, ರಾಜರತ್ನರು ಹುಟ್ಟಿ ಹಾಕಿದ ಕನ್ನಡವಪ್ಪ, ಜಗದಲ್ಲಿ ತಾನು ಗಟ್ಟಿಯಾಗಿ ನಿಂತಿದೆಯಪ್ಪ. ಅಂತ ಕನ್ನಡವನ್ನ ನಾವು ಬೆಳೆಸಿ ಉಳಿಸಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಕನ್ನಡವನ್ನ ನಾವು ರಾಜ್ಕುಮಾರ್ ಅವರಿಂದ ಕೆಲವರು ನಾವು ಕಲ್ತು ಅಂತ ಹೇಳೋದು ತಪ್ಪಿಲ್ಲ, ನಾವು ಕಲ್ತಿದ್ವಿ ಹಿಂದಿನವರು. ನಮ್ಮ ಪ್ರೇಕ್ಷಕ ವರ್ಗ ನಾವು ನೋಡಿದ್ರೆ ಮನೆಯಲ್ಲಿ ಯಾಕೆ ನಡ್ಕೋಬೇಕು, ತಂದೆ ತಾಯಿಗೆ ಯಾಕೆ ಗೌರವ ಕೊಡ್ಬೇಕು, ಗುರಿ ಹಿರಿಯರಿಗೆ ಯಾಕೆ ಗೌರವ ಕೊಡ್ಬೇಕು ಅನ್ಕೊಂಡು ನಾವ್ ಹೇಳ್ತಾ ಇದ್ವು. <clears throat> ಅದಕ್ಕೆ ನಾ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಭವ್ಯ ಕನ್ನಡ, ದಿವ್ಯ ಕನ್ನಡ, ಭವ್ಯ ದಿವ್ಯ ರಮ್ಯವಿದು ನಮ್ಮ ಕನ್ನಡ. ಹೆಸರು ಕನ್ನಡ, ಉಸಿರು ಕನ್ನಡ, ಹಚ್ಚ ಹಸಿರು ಜಗಕ್ಕೆ ಹೆಸರು ನಮ್ಮ ಕನ್ನಡ, ಸರ್ವಜ್ಞ ಕನ್ನಡ, ಬಸವಣ್ಣ ಕನ್ನಡ, ನಮ್ಮಣ್ಣ ಕನ್ನಡ, ವಿಷ್ಣು ಕನ್ನಡ, ಪುನೀತು ಕನ್ನಡ, ಅಲ್ಲಮಾದಿ ಶಿವಶರಣರ ನಾಡು ಕನ್ನಡ. ಕನ್ನಡ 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 ಪರಭಾಷಾ ಸೋದರರೇ ಬನ್ನಿ ನಮ್ಮ ಸಂಗಡ, ಬೆಳೆಸುಳಿಸಲು ಕಸ್ತೂರಿ ಕನ್ನಡ ಅಂತ ಹೇಳ್ತಾ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯನ್ನ ಈ ಪುಸ್ತಕದಲ್ಲಿ ಏನಿದೆ, ಈ ಪುಸ್ತಕದಲ್ಲಿರೋ ಸಮಗ್ರ ಡಾಕ್ಟರ್ ರಾಜ್ಕುಮಾರ್ ಸಮಗ್ರ ಚರಿತ್ರೆ ನಾಡಿನ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಮನೆಗಳಲ್ಲಿ ಇದು ಇರಬೇಕು, ಅವರ ಹೃದಯ ಸಿಂಹಾಸನದಲ್ಲಿ ಶಾಶ್ವತವಾಗಿರ್ಬೇಕು ಅಂತ ನಾ ಕೇಳ್ಕೊಳ್ತೀನಿ. ಕೊನೆಯದಾಗಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ JP news ರವರು ನನ್ನನ್ನ ಬಂದು ಈ ದಿನ ಸಂದರ್ಶನ ಮಾಡಿ ಅವರು ನನ್ನನ್ನ ಕೆಲವು ಪ್ರಶ್ನೆ ಕೇಳಿದ್ರು. ನಂದು 350 ಸಿನಿಮಾ ಆಗಿದೆ. ಈಗ ಬರುವಂತದ್ದು ಮುಗ್ಗಿ ಪುಸ್ತಕ ಅನ್ನೋ ಸಿನಿಮಾದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನನ್ನನ್ನ ಹೀರೋ ಆಗಿ ಮಾಡಿದ್ದಾರೆ. ನಿಸರ್ಗ ಅನ್ನೋ ಸಿನಿಮಾದಲ್ಲೂ ನನ್ನನ್ನ ಹೀರೋ ಮಾಡಿದ್ದಾರೆ. ನಮ್ಮ ಜಗನ್ನಾಥರವರು ಮಹಾಗುರು ಅನ್ನೋ ಸಿನಿಮಾದಲ್ಲಿ ಡಬಲ್ ಆಕ್ಟಿಂಗ್ ಕೊಟ್ಟು ನನ್ನನ್ನ ವಿಶೇಷವಾದ ದ್ವಿಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ, ಒಬ್ಬ ಕುಳ್ಳ, ಒಬ್ಬ ದೊಡ್ಡವನು. ಮತ್ತೆ ನಮ್ಮ ಅಗ್ರಜ ಸಿನಿಮಾ ತೆಗೆದಿದ್ದಂತ ಶ್ರೀನಂದನ್ ರವರು ಉಗ್ರಂ ಗುಣಂ ಅಂತೇಳಿ ಮಾಡ್ತಾ ಇದ್ದಾರೆ. ಈಗ ನನ್ನನ್ನು ಹಾಕೊಂಡು ಒಂದು ಮೇಜರ್ ಪಾತ್ರ ಕೊಟ್ಟಿದ್ದಾರೆ. ಅಧ್ಯಕ್ಷ ಸಿನಿಮಾದಲ್ಲಿ ಮಾಡಿದಂತ ಹೀರೋಯಿನ್ ಆಯ್ಕೆ ಮಾಡಿದ್ದಾರೆ. ಈಗ ಶೂಟಿಂಗ್ ಪ್ರಾರಂಭ ಆಯ್ತು. ನಾನು ಹನುಮಂತನ ಪಾತ್ರ ಹಾಕಿದೆ. ಇಷ್ಟು ಸಿನಿಮಾ ಇತ್ತೀಚೆಗೆ ಕೆಲವೊಂದು ಕಥಾನಾಯಕನ ಪಾತ್ರವನ್ನು ಮಾಡ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡಿಗರ ಪ್ರೀತಿ, ವಿಶ್ವಾಸ ಈ ನಮ್ಮಂತ ಹಿರಿಯ ಕಲಾವಿದರಿಗೆ ಖಂಡಿತ ಬೇಕು. ಯಾಕೆಂದ್ರೆ ನಾವು ಬೇರೆ ಎಲ್ಲೋ ಅವಕಾಶ ಕೇಳಲ್ಲ. ಅವಕಾಶವನ್ನು ಕೊಟ್ಟಿದ್ದೆ ಆದ್ರೆ ನಾವು ಆರಾಮಾಗಿ ಎಲ್ಲರ ತರ ಜೀವನವನ್ನು ಮಾಡಿಕೊಂಡು ನೆಮ್ಮದಿಯಿಂದ ಇರ್ತೀವಿ. ಇಷ್ಟೇ ಹೇಳ್ತಾ ಡಾಕ್ಟರ್ ರಾಜ್ಕುಮಾರ್ ಜನ್ಮ ದಿನಾಚರಣೆಗೆ ಆರ್ಥಿಕ ಶುಭಾಶಯಗಳೊಂದಿಗೆ ಅವರ ಹೃದಯ ಶ್ರೀಮಂತಿಗೆ, ಕನ್ನಡ ನಾಡು ನುಡಿಯ ಆದರ್ಶ ಎಲ್ಲರ ಮನಸ್ಸಿನ ಹೃದಯಾಂತರದೊಳಗಡೆ ಶಾಶ್ವತವಾಗಿ ನೆಲೆಯೂರ್ಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಡಾಕ್ಟರ್ ರಾಜ್ಕುಮಾರ್ ರವರ ನಟನೆಯಲ್ಲಿ ಮತ್ತು ಅವರ ಜೀವನ ಚರಿತ್ರೆ ತಿಳಿದುಕೊಂಡಾಗ ನಮ್ಮ ಜೀವನದಲ್ಲಿ ಅರಿತುಕೊಳ್ಳಬೇಕಾದ ನೀತಿ ಪಾಠಗಳು ಮತ್ತು ಗುಣಪಾಠಗಳು ನಮ್ಮ ಆತ್ಮವಿಶ್ವಾಸವನ್ನು ಬೆಳೆಸುತ್ತದೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಕರ್ನಾಟಕ, ಜೈ ಭುವನೇಶ್ವರಿ.